ಇತ್ತೀಚೆಗೆ ಒಂದಾಗಿರುವಂಥ ಒಂದು ಕ್ರಿಕೆಟ್ ಟೂರ್ನಮೆಂಟಲ್ಲಿ ಅನೌನ್ಸ್ ಏನು ಮಾಡಿದ್ರು ಅಂತಂದರೆ, IPLನಲ್ಲಿ ಒಂದು ಡಾಟ್ ಬಾಲ್ಗೆ 18 ಗಿಡ ನೆಡ್ತೀವಿ, ಬರೀ ಮರ ನೆಡೋದು ಒಂದೇ ಪರಿಸರ ಸಂರಕ್ಷಣೆ, ಅದರಿಂದನೇ ಕಾಡು ಉಳಿಯೋದು, ಅದರಿಂದನೇ ಇದಾಗೋದು ಅಂತೆಲ್ಲ ಹೇಳ್ತಾರೆ.
IPLನಲ್ಲಿ.
ಇದು ನಾನ್ಸೆನ್ಸು. ಕಾಡು ಕಡ್ದಿರೋದು ಚಾಮರಾಜನಗರದಲ್ಲಿ, ಬೀದರಲ್ಲಿ ನೀವು ಮರ ನೆಡ್ತೀನಿ ಅಂತ ಹೇಳ್ತೀರಿ. ನಿಮಗೆ ಜಾಗ್ರಫಿ, ಕ್ಲೈಮೇಟು ಯಾವುದು ಕನ್ಸಿಡರ್ ಮಾಡೋದಿಲ್ಲ. ಬ್ಲೇಟೆಂಟ್ ಸ್ಟೇಟ್ಮೆಂಟ್ ಇದು, ಸುಮ್ಮನೆ ಬಾಯಿಗೆ ಬಂದಿದ್ದು ಹೇಳೋದು. ಅಲ್ಲಿ ಲ್ಯಾಂಡ್ ಕೊಡ್ತೀವಿ ಅಂತ ಹೇಳ್ತೀರಾ, ಅಲ್ಲಿ ಮರ ನೆಡ್ತೀವಿ ಅಂತ ಹೇಳ್ತೀರಿ. ಚೇಂಜ್ ಆಫ್ ಅಡ್ರೆಸ್ ಕೊಡ್ತೀರಾ ಆನೆ ಮತ್ತು ಹುಲಿಗೆ?
ಸೊ ಕೆಲವೊಂದು ಸಲ ಅನ್ಸುತ್ತೆ ಈ ಪರಿಸರವಾದಿಗಳು ಎಲ್ಲ ಕಡೆ ಬಂದ್ಬಿಡ್ತಾರೆ, ಇವರೇನಾದರೂ ಇದ್ದರೆ ನಾವು ನಿಜವಾಗ್ಲೂ ಗ್ರೀನ್ ರೆವಲ್ಯೂಷನ್ ಮಾಡೋಕ್ಕಾಗ್ತಿರಲಿಲ್ಲ, ವೈಟ್ ರೆವಲ್ಯೂಷನ್ ಮಾಡೋಕ್ಕಾಗ್ತಿರಲಿಲ್ಲ, ಯಾವ ರೆವಲ್ಯೂಷನ್ ಮಾಡೋಕ್ಕಾಗ್ತಿರಲಿಲ್ಲ ಅಂತ ಒಂದು.
ಇವಾಗ ಹುಲಿ ಕ್ರಿಟಿಕಲಿ ಎಂಡೇಂಜರ್ಡ್ ಸ್ಪೀಶೀಸ್ IUCN ಪ್ರಕಾರ. ಅದು ಎಕ್ಸ್ಟೆಂಟ್ ಆಗೋಯ್ತು ಅಂತಂದರೆ ನಮಗೆ ಇನ್ನೂ ಗೊತ್ತಿಲ್ಲ ಏನಾಗತ್ತೆ ಅಂತ, ಅದರದ್ದು ಒಂದು ಪರಿಣಾಮ ಯಾವ ಥರ ಬೀಳುತ್ತೆ ಅಂತ ಗೊತ್ತಿಲ್ಲ. ಕಾವೇರಿ ನದಿ ಇದೆಯಲ್ಲ, ಅದನ್ನು ನೋಡಿ ನಾವು ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡ್ಕೊಂಬಿಟ್ಟಿದ್ದೀವಿ Gaurish. It has now reached its saturation point. Okay, ಇನ್ನು ನಿಮಗೆ ಆ ಕಾಮಧೇನು ಹತ್ರ ಹಾಲು ಕೊಡೋಕ್ಕೆ ಜಾಗ ಇಲ್ಲ. If you are not able to manage the available dams, whatever it is there ನಾವು, ಮೇಕೆದಾಟು ನಿಮ್ಗೆ ಹೆಂಗೆ ಡೆಂಟ್ ಮಾಡೋಕ್ಕೆ ಸಾಧ್ಯ? ಒಂದು ಮೇಕೆದಾಟುವಿಂದ ನೀವು ಬೆಂಗಳೂರಿನ ಜನತೆಗೆ ನೀರು ಕೊಡ್ತೀವಿ ಅನ್ನೋದಾದರೆ ಅದು ಸುಳ್ಳದು.